ಅಂದ್ರೆ ಖೈದಿಗಿಂತಲೂ ಕಡೆಯಾಗಿ ನಮ್ಮ ವಿದ್ಯಾರ್ಥಿಗಳನ್ನ ನೋಡ್ತಾರ ಅಂದ್ರೆ ನಮಗೆ ಅದು ಬಹಳ ಖೇದ ಅನ್ನಿಸ್ತಾ ವಿಷಯ. ಹಾಸ್ಟೆಲ್ ವಿದ್ಯಾರ್ಥಿಗಳ ಈ ರಾಜ್ಯ ಮಟ್ಟದ ಒಂದು ಸಮಾವೇಶ ಹಾವೇರಿಯಾಗ ಅದು 4-5ನೇ ತಾರೀಕು, ಅಕ್ಟೋಬರ್ 4-5ನೇ ತಾರೀಕು ಗುರುಭವನದಾಗ ನಡೆಯಕತ್ತಲ್ಲ, ಅದು ನಮಗೆ ಅತೀವ ಸಂತೋಷ ಆಗೈತಿ. ಅದು ನಮ್ಮ ಜಿಲ್ಲೆಯಿಂದ ಆಗೋದ್ರಿಂದ ಇಡೀ ರಾಜ್ಯದಿಂದ ಎಲ್ಲ ವಿದ್ಯಾರ್ಥಿ, ಹಾಸ್ಟೆಲ್ ವಿದ್ಯಾರ್ಥಿಗಳು ಮುಖಂಡರು ಅದರ ಭಾಗವಹಿಸ್ತಾರೆ. ಒಟ್ಟಾರೆ ಅಲ್ಲಿ ಪರಿಸ್ಥಿತಿ ಹೆಂಗೈತಿ, ಆ ಭಾಗದ ಹಾಸ್ಟೆಲ್ ಹೆಂಗೈತಿ, ಇಲ್ಲಿ ಏನೈತಿ, ನಾವೇನು ಹಿಂದದವಿ, ನಮಗೆ ಎಷ್ಟು ಅಸ್ತವ್ಯಸ್ತ ಆಗೈತಿ ಅನ್ನೋದನ್ನ ಒಟ್ಟಾರೆ ಕ್ರೋಢೀಕರಿಸಿ 2 ದಿವಸ ಅದಕ್ಕಾಗಿನ ಆ ಸಮಾವೇಶ ಮಾಡ್ತಾ ಇರೋದು. 2 ದಿವಸದಲ್ಲಿ ಇಡೀ ರಾಜ್ಯದ ಎಲ್ಲ ಹಾಸ್ಟೆಲ್ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣ ಚರ್ಚೆಯಾಗಿ ಅದು ಒಂದು ವರದಿ ಟೈಪ್ ರೆಡಿ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಅರ್ಪಿಸೋದ್ರ ಜೊತೆಗೆ ಅದನ್ನು ಈಡೇರಿಸಬೇಕು ಅನ್ನೋ ಒತ್ತಾಯವನ್ನು ಅವತ್ತು SFI ಮಾಡ್ತಾ ಇದ್ವಿ. ಅದು ಈಡೇರಿಸಿ ಪ್ರೀತಿಯಿಂದ ಆದ್ರೆ ಸರಿ ಇಲ್ಲ ಅಂದ್ರೆ ಮತ್ತೆ SFI ಬೇರೆ ಬೇರೆ ಸ್ಟೆಪ್ ತಗೊಂತೈತಿ. ಒಟ್ಟಾರೆ ಅವ್ರೇನೀಗ ಸ್ಟಾರ್ಟಿಂಗ್ ಹಾಕ್ಯಾರ, ಸುಮ್ಮನೆ ಕೇಳ್ತಾ ಇಲ್ಲ. ಎಲ್ಲ ಜಿಲ್ಲೆಯ, ಸಮಗ್ರ ರಾಜ್ಯದ ಎಲ್ಲ ಜಿಲ್ಲೆಯ ವಾಸ್ತುಸ್ಥಿತಿಯನ್ನು ಸರ್ಕಾರದ ಮುಂದೆ ಇಡೋಣ ಅನ್ನೋ ವಿಚಾರ ಇಟ್ಕೊಂಡ ಈಗ ಈ ಸಮಾವೇಶ ಮಾಡಿ ಚರ್ಚೆ ಮಾಡಿ ಅದ್ರ ಜೊತೆಗೆ ಇಡ್ತೇವೆ. ಅವ್ರು ಏನು ಕೇಳ್ತಾ ಇದಾರ ಸರಿ ಐತಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ಎಲ್ಲ ಸಂಘಟನೆಯವರು ನಾವು ಅದಕ್ಕೆ ಸಪೋರ್ಟ್ ಮಾಡಕತ್ತೀವಿ. ಕಾರಣ ಇಷ್ಟ, ಇವತ್ತಿನ ವಿದ್ಯಾರ್ಥಿಗಳು ನಾಳಿನ ನಾಗರಿಕರು, ಪ್ರಜೆಗಳು ಮತ್ತು ನಾಯಕರು ಅವರು. ಮುಂದಿನ ಈಗ ಅವರು ಇದನ್ನ ಹೆಂಗೆ ಸಾಲ್ವ್ ಮಾಡ್ಕೊಂತಾರಲ್ಲ, ಈ ಸಮಸ್ಯೆಯಿಂದ ಹೆಂಗೆ ಹೊರಗೆ ಬರ್ತಾರ ಅನ್ನೋದು ಅವ್ರಿಗೂ ಪ್ರತ್ಯಕ್ಷ ಗೊತ್ತಾಗುತ್ತೆ. ಮುಂದಿನ ದಿನಮಾನದೊಳಗೆ ಇಂಥವು ಕೆಲವಕ್ಕೂ ಹೋರಾಟ ಅನಿವಾರ್ಯ ಆಗ್ತದೆ. ಏನು ಕೇಳಬೇಕಾದ್ರೂ ಹೋರಾಟ ಅನಿವಾರ್ಯ ಆಗ್ತದೆ. ಸರಳಾಗಿ ನಾವು ಇಲ್ಲಿ ಅಸ್ವ್ಯಸ್ತ ಐತಿ, ಇಲ್ಲಿ ಸರಿ ಇಲ್ಲ, ಇದನ್ನ ಸರಿ ಮಾಡಿ ಅಂದ್ರೆ ಅರ್ಥ ಆಗಲ್ಲ. ನಿನ್ನೆ ನಾನು ಮಾತಾಡೋ ಹೊತ್ತಿನಾಗ ಅವ್ರ ವಿದ್ಯಾರ್ಥಿಗಳು ಹೇಳಿದ್ರು, ಜೈಲಿನಾಗ ಏನು ಕೊಡ್ತಾರಲ್ಲ ಒಂದು ದಿವಸದ ಊಟದ ಖರ್ಚು, ಅದ್ರ 25% ಇಲ್ಲ ವಿದ್ಯಾರ್ಥಿಗೆ ಕೊಡೋದು. ಇವ್ರಿಗೆ ಕೊಡೋದು 59 ರೂಪಾಯಿ ಒಂದು ದಿವಸಕ್ಕಾದ್ರೆ ಅವ್ರಿಗೆ 100 200 ಚಿಲ್ಲರೆ, 300 ಚಿಲ್ಲರೆ ಆಯ್ತು ಒಂದು ದಿವಸಕ್ಕೆ. ಅಂದ್ರೆ ಖೈದಿಗಿಂತಲೂ ಕಡೆಯಾಗಿ ನಮ್ಮ ವಿದ್ಯಾರ್ಥಿಗಳನ್ನ ನೋಡ್ತಾರ ಅಂದ್ರೆ ನಮಗೆ ಅದು ಬಹಳ ಖೇದ ಅನ್ನಿಸ್ತಾ ವಿಷಯ. ಅದಕ್ಕೆ ಒಟ್ಟಾರೆ ಸರ್ಕಾರನ ಕಣ್ತರ್ಸಕ SFI ಏನು ಹೆಜ್ಜೆ ಇಡ್ತಾರ, ಆ ಹೆಜ್ಜೆ ಒಳಗೆ ನಾವು ಹೆಜ್ಜೆ ಇಡ್ತೇವೆ. ಒಟ್ಟಾರೆ ನಮ್ಮ ವಿದ್ಯಾರ್ಥಿಗಳ ಉತ್ತಮ ಶಿಕ್ಷಣಕ್ಕೆ ಏನು ಬೇಕು ಅವೆಲ್ಲ ವ್ಯವಸ್ಥೆಯನ್ನು ಮಾಡೋಕೆ ನಾವು ಸದಾ ಜೊತೆಗಿರ್ತೇವೆ. ನಾವು ಮತ್ತು ನೀವೆಲ್ಲರೂ ಸೇರಿ ಹಾವೇರಿ ಜಿಲ್ಲೆಗೆ ಇಡೀ ರಾಜ್ಯದಿಂದ ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳು ಬರೋದ್ರಿಂದ ಅವ್ರು ಮುಂದೆ ಎಲ್ಲಿ ಹೋದ್ರು ನೆನಪಿರಂಗೆ, ಅಂದ್ರೆ ಹಾವೇರಿಗಿಂತ ಸಮಾವೇಶ ಆಯ್ತು, ಇಷ್ಟು ವ್ಯವಸ್ಥಿತ ಆಯ್ತು ಅಂದಂಗೆ ನಾವೆಲ್ಲರೂ ಸೇರಿ ಮಾಡೋಣ ಅಂತ ನಿನ್ನೆ ಡಿಸ್ಕಸ್ ಮಾಡಿ ಆ ಪ್ರಕಾರ ನಾವು ಸಿದ್ಧತೆ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಬಜೆಟ್ ಮುಂಚೆ SFI ಸಂಘಟನೆ ರಾಜ್ಯವ್ಯಾಪಿಯಾಗಿ ಹೋರಾಟ ಮಾಡ್ಕೊಂಡು ಬಂದಿರೋ ಭಾಗವಾಗಿ ಪ್ರತಿ ವರ್ಷ 50 ರೂಪಾಯಿ 100 ರೂಪಾಯಿ ಹಿಂಗೆ ಏರಿಕೆ ಮಾಡ್ಕೊಂಡು ಬರ್ತಾರೆ. ಕಳೆದ 2-3 ವರ್ಷಗಳಿಂದ ಅದು ಏರಿಕೆ ಆಗಲಿಲ್ಲ ಅಂತಕ್ಕಂಥದ್ದು ಇದೆ. ಯಾಕೆ ಒಂದು ಪಾಯಿಂಟ್ ಮತ್ತೆ ನಾನು ರಿಪೀಟ್ ಮಾಡ್ತೇನೆ ಅಂತ ಹೇಳಿದ್ರೆ, ಇವತ್ತು ಜೈಲು ಅಂತಕ್ಕಂಥದ್ದು ಯಾವುದೇ ಥರದ ಅಪರಾಧ ಮಾಡಿದ್ರು ಕೂಡ ಅಲ್ಲಿ ಸುಧಾರಣೆಯಾಗಿ ನಾಗರಿಕರು ಮತ್ತೆ ನಾಗರಿಕ ಸಮಾಜದಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ಇವತ್ತು ಜೈಲು ನಿರ್ಮಾಣ ಆಗಿದೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಪಡ್ಕೊಂಡು ನಾಳೆ ದೇಶಕ್ಕೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಬರ್ತಕ್ಕಂಥವ್ರಿಗೆ ಅದಕ್ಕಿಂತ ಕಳಪೆ ಗುಣಮಟ್ಟದ, ಕಡಿಮೆ ಅಲ್ಲ, ಕಳಪೆ ಗುಣಮಟ್ಟದ ಆಹಾರವನ್ನ ಇವತ್ತು ಇಲ್ಲಿ ಹಾಸ್ಟೆಲಲ್ಲಿ ಕೊಡ್ತಾ ಇದೆ ಅಂತಕ್ಕಂಥದ್ದು ಒಂದು ಪಾರ್ಟ್. ಆದ್ರೆ ಇನ್ನೊಂದು, ಇವತ್ತು ಅರ್ಜಿ ಹಾಕಿರ್ತಕ್ಕಂಥ ಎಲ್ಲರಿಗೂ ಕೂಡ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತಕ್ಕಂಥ ತುಂಬಾ ನೋವಿನ ಸಂಗತಿ ಅಂತಕ್ಕಂಥದ್ದು.
ಇಟ್ಕೊ, ನಾನು ಇನ್ನೊಂದು.
ಉದಾಹರಣೆ, ಒಂದು ಹಾಸ್ಟೆಲಲ್ಲಿ ಇವತ್ತು 100 ಸಂಖ್ಯೆ ಇದೆ ಅಂತ ಹೇಳಿ, ಇಂಟೇಕ್ ಕೆಪಾಸಿಟಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಪ್ರತಿ ವರ್ಷ ತಗೋಬೇಕಾದ್ರೆ 35ರಿಂದ 50 ಹುಡುಗರು ಹೋಗ್ತಾರೆ. ಪಾಸ್ ಆಗಿ ಹೋದ್ಮೇಲೆ ಉಳಿದ ಸೀಟ್ ಇಲ್ಲ. ಇವತ್ತು ಒಂದೊಂದು ಹಾಸ್ಟೆಲ್ಗೆ 500-600 ಅರ್ಜಿಗಳು ಬರ್ತಾ ಇದ್ದಾವು. ಪಾಲಕರು ಮತ್ತೆ ವಿದ್ಯಾರ್ಥಿಗಳು ನಮ್ಮ ಭಾಗದ MLAಗಳಿಗೆ, ಮಿನಿಸ್ಟರ್ಗೆ, MPಗಳಿಗೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಜನಪ್ರತಿನಿಧಿಗಳಿಂದ ಓಡಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಲೆಟರ್ ಕೊಡ್ತಾ ಇದ್ದಾರೆ. ಆ ಶಾಸಕರು ಲೆಟರ್ ಕೊಟ್ಟರು ಕೂಡ ಇಲ್ಲಿ ಹಾಸ್ಟೆಲ್ ಕೊಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಕಟು ವಾಸ್ತವದ ಪರಿಸ್ಥಿತಿ ಕೂಡ ಇಲ್ಲಿ ನಮ್ಮ ಮುಂದೆ ಇದೆ. ಇನ್ನೊಂದ್ ಕಡೆ ಏನ್ ಹೇಳ್ತಾರೆ, ಮೆರಿಟ್ ಆದವರಿಗೆ ನಾವು ಹಾಸ್ಟೆಲ್ ಕೊಡ್ತೀವಿ ಅಂತೇಳಿ. ನೀವು ಮೆರಿಟ್ ಅಂದ್ರೆ ಯಾವ ಮಾನದಂಡವನ್ನು ಮಾಡ್ತೀರಿ? ಅಬೌವ್ 90 ಮಾಡ್ತಿರೋ, ಅಬೌವ್ 75 ಮಾಡ್ತಿರೋ, ಅಬೌವ್ 50 ಮಾಡ್ತಿರೋ? ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾಕಂದ್ರೆ ಶಿಕ್ಷಣದ ವಂಚಿತರಾಗಬಾರ್ದು. ಮನೆಯಲ್ಲಿ ಇವತ್ತು ಬಹುತೇಕ ಬಡವರು, ದಲಿತರ ಮಕ್ಕಳು, ಹಿಂದುಳಿದ ಮಕ್ಕಳು, ರೈತರ ಮಕ್ಕಳು, ಕೂಲಿಕಾರ ಮಕ್ಕಳು ಹಾಸ್ಟೆಲ್ ಬೇಕಂತ ಬರ್ತಕ್ಕಂಥ. ಯಾಕಂದ್ರೆ ನಾವು ನೋಡ್ದಂಗೆ ನಮ್ಮ ಶಾಸಕರ, ಸಚಿವರ, ಸಂಸದರ ಮಕ್ಕಳು ಯಾರು ಕೂಡ ನಮ್ಮ ಹಾಗೆ ನಮ್ಮ ಹಾಸ್ಟೆಲ್ ಓದಿಲ್ಲ, ಓದ್ತಾ ಇಲ್ಲ ಅಂತಕ್ಕಂಥದ್ದು. ಅಂದ್ರೆ ಈ ಹಾಸ್ಟೆಲ್ ಸರ್ಕಾರಿ ಹಾಸ್ಟೆಲ್ ಓದ್ತಾ ಇಲ್ಲ. ಈಗ ಇವರು ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೆ ಸರ್ಕಾರ ಒಂದೇನು ಹಾಸ್ಟೆಲ್ ಮಾಡಿದೆ, ಆ ಹಾಸ್ಟೆಲ್ಗಳಲ್ಲಿ ಇವತ್ತು ಅವಕಾಶ ಸಿಗ್ತಾ ಇಲ್ಲ. ಯಾಕೆ ಇವತ್ತು ನಮ್ಮನ್ನ ಆಳ್ತಕ್ಕಂಥ ಜನಪ್ರತಿನಿಧಿಗಳು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಹಾಸ್ಟೆಲ್ಗಳನ್ನು ಹೆಚ್ಚಳ ಮಾಡ್ತಾ ಇಲ್ಲ? ಹಾಸ್ಟೆಲ್ಗಳಿಗೆ ಸ್ವಂತ ಬಿಲ್ಡಿಂಗ್ ಯಾಕೆ ಕೊಡ್ತಾ ಇಲ್ಲ? ಇವತ್ತು ಒಬ್ಬೊಬ್ಬ ಹಾಸ್ಟೆಲ್ಗೆ ನೀವು ಏನಾದ್ರು ದೇವರಾಜ ಅರಸು ಭವನದಲ್ಲಿ ಮಾಹಿತಿ ತಗೊಂಡ್ರೆ ಸರ್ ಹೇಳ್ತೀನಿ, ಒಬ್ಬ ವಾರ್ಡನ್ ಸರ್ಗೆ 2-3 ಮಿನಿಮಮ್ 2-3 ಹಾಸ್ಟೆಲ್ ಜವಾಬ್ದಾರಿಗಳಿದ್ದಾವೆ. ಅದರಲ್ಲಿ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಇನ್ನೂ ಘೋರ ಇದೆ, ಅವ್ರ ನೇಮಕಾತಿನೇ ಇಲ್ಲ, ಪ್ರಮೋಷನ್ ಕೂಡ ಇಲ್ಲ ಅವ್ರಿಗೆ. ಹೀಗಾಗಿ ಅವರು ಕೂಡ 3-4 ಹಾಸ್ಟೆಲ್ ಮೇಂಟೈನ್ ಮಾಡಬೇಕಾಗಿದೆ. ಅಲ್ಲಿ ಸಿಬ್ಬಂದಿ ಇಲ್ಲ ಅನ್ನೋ ಕಾರಣಕ್ಕೆ ಏನೆಲ್ಲ ಅಚಾತುರ್ಯಗಳು ನಡೀತಾ ಇದ್ದವು. ಈ ತರದ್ದು ಒಂದು ಕಡೆ ಇವತ್ತು ಹಾಸ್ಟೆಲ್ ಲೈಬ್ರರಿ ಪುಸ್ತಕ ಕೊಡಬೇಕಾಗಿದೆ, ಲೈಬ್ರರಿ ಪುಸ್ತಕ ಸಿಗ್ತಾ ಇಲ್ಲ.
ಕನಿಷ್ಠ 3 ಪೇಪರನ್ನ ಅಲ್ಲಿ ದಿನಪತ್ರಿಕೆ ತರಿಸಬೇಕಾಗಿದೆ, ಅದು ಆಗ್ತಾ ಇಲ್ಲ. ಸ್ಪೋರ್ಟ್ಸ್ ಮಟೀರಿಯಲ್ಸ್ ಬೇಕು, ಈ ಥರದ ಒಂದು ಎಲ್ಲವನ್ನು ಬೇಕಾಗಿದೆ, ಬಟ್ ಅದು ಯಾವುದು ಕೂಡ ಸಪ್ಲೈ ಆಗ್ತಾ ಇಲ್ಲ. ಈಗ ಮೊನ್ನೆ ನಾವು ಕೆಲವು ಸ್ನೇಹಿತರು ಮಾತಾಡೋ, ನಮ್ಮ ಸ್ನೇಹಿತರು ಒಳನ್ನ ಹೇಳ್ತಕ್ಕಂಥದ್ದು, ಸರ್ ನಮಗೆ 8 ತಿಂಗಳಾಯ್ತು, ನಮ್ಗೆ ಅನುದಾನನೇ ಬರ್ತಾ ಇಲ್ಲ ಸರ್, ನಾವು ಏನು ಮಾಡೋದು? ತುಂಬಾ ಗಂಭೀರ ಪರಿಸ್ಥಿತಿಯಲ್ಲಿ ಇದೆ. ಒಂದು ಕಡೆಗೆ ಇರೋದ್ರಲ್ಲಿ ಸೋರಿಕೆ ಆಗ್ತಾ ಇದೆ, ಅದು ಕೂಡ ಸರಿಯಾಗಿ ಮುಟ್ತಾ ಇಲ್ಲ. ಮತ್ತು ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂಗೆ ಕನಿಷ್ಠ ಹಾಸ್ಟೆಲ್ ಮಕ್ಕಳಿಗೆ ಒಂದು ಒಳ್ಳೆಯ ಪೌಷ್ಟಿಕ ಆಹಾರ ಕೊಡದೆ ಹೋದ್ರೆ ಮುಂದೆ ಯಾವ ಥರದ ಒಂದು ನಾಗರಿಕ ಸಮಾಜ ನಾವು ಡೆವಲಪ್ ಮಾಡ್ತೀವಿ ಅಂತಕ್ಕಂಥದ್ದು. ಇವತ್ತು ಹಾಸ್ಟೆಲ್ ಓದ್ತಾರೆ ಅಂತ ಹೇಳಿದ್ರೆ ಬಹುತೇಕ ಇವತ್ತು ಅಪೌಷ್ಟಿಕ ನರಳ್ತಾ ಇದ್ದಾರೆ ಅಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಹೋಗಲಾಡಬೇಕು ಅಂತಕ್ಕಂಥದ್ದು. ಹೀಗಾಗಿ ಎಲ್ಲರೂ ಕೂಡ ಉತ್ತಮವಾದ ಶಿಕ್ಷಣ ಸಿಗಬೇಕು ಅಂತಂದ್ರೆ ಹಾಸ್ಟೆಲ್ ಸುಧಾರಿಸಬೇಕಾಗಿದ್ದು ತುಂಬಾ ಅಗತ್ಯ ಇದೆ. ಹೀಗಾಗಿ ನಮ್ದು ಒಂದೇ ಒಂದು ಡಿಮ್ಯಾಂಡ್ ಇದೆ, ಅರ್ಜಿ ಹಾಕಿರ್ತಕ್ಕಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗಬೇಕು ಅಂತೇಳಿ. ಈಗೇನು ವಿದ್ಯಾಸಿರಿ ಅಂತ ಮಾಡಿದ್ರು ಹಿಂದೆ, ಅದು ಮತ್ತೆ ಬಂದ್ ಮಾಡಿದ್ರು. ಈಗ ಅಲ್ಲಿ ಒಂದು ಐದಾರು ಜನ ಪಾಪ ನಮ್ಮ ವಿದ್ಯಾರ್ಥಿಗಳು ಬಂದಿದ್ದಾರೆ, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ ಕಾಯ್ತಾ ಇದ್ದಾರೆ. ಇವತ್ತಿಲ್ಲ ಕಾಲೇಜ್ ಸ್ಟಾರ್ಟ್ ಆಗಿ ಆಗಲೇ 2 ತಿಂಗಳ ಮೇಲೆ ಆಯಿತು. ಅವರು ಸುಣಕಲ್ ಬಿದ್ರಿಯಿಂದ ಬೇರೆ ಬೇರೆ ದೂರ ದೂರ ಚಿಕ್ಕೆರೆಯಿಂದ ಅಲ್ಲಿಂದ ಬರಬೇಕಾಗಿ ಡೈಲಿ ಓಡಾಡಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಇದೇ ರೀತಿ ಕಂಟಿನ್ಯೂ ಅದೇ ತಿಳ್ಕೊಂಡು ಅವರು ಕಾಲೇಜ್ ಬರಬೇಕು, ಇಲ್ಲ ಅವ್ರು ಎಲ್ಲರೂ ಹಚ್ಕೋಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಕ್ಕಂಥದ್ದು. ಈ ರೀತಿ ಒಟ್ಟು ಹಾಸ್ಟೆಲ್ ಸುಧಾರಿಸಬೇಕು, ಎಲ್ಲರೂ ಕೂಡ ಒಂದು ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅನ್ನೋ ಒಂದು ಆಶಯದಡಿ SFI ಸಂಘಟನೆಯನ್ನು ಸಮಾವೇಶ ಮಾಡ್ತಾ ಇದೆ. ಈ ಸಮಾವೇಶಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಇದೇ ರೀತಿ ನಮ್ಮ SFIನಲ್ಲಿ ಹಾಸ್ಟೆಲ್ನ ಘಟಕದ ಮುಖಂಡರು ಕೂಡ ಆಗಮಿಸ್ತಾರೆ ಎಲ್ಲ ಜಿಲ್ಲೆಗಳಿಂದ ಕೂಡ. ನಂತರ ಇಲ್ಲಿ ಚರ್ಚೆ ಮಾಡಿ ಹಲವಾರು ಜನ ವಿಷಯ ತಜ್ಞರು ಬರ್ತಾ ಇದ್ದಾರೆ. ನಾವೊಂದು ಆಲೋಚನೆ ಮಾಡಿದ್ದೀವಿ ಈ ಒಂದು ವಿಷಯಕ್ಕೆ. ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಸನ್ಮಾನ್ಯ ಡಾಕ್ಟರ್ HC Mahadevappa ಅವರನ್ನು ಕೂಡ ಕರೆಸಬೇಕು ಅಂತೇಳಿ. ಹಾಗೆಯೇ ನಮ್ಮ ಏನು ಇಲಾಖೆಗಳಿವು 4 ಇಲಾಖೆಗಳು ಅದು ಸಂಬಂಧಪಟ್ಟಂಥ ಮುಖ್ಯ ಕಾರ್ಯದರ್ಶಿಗಳು ಕೂಡ ಕರೆಸಬೇಕಂತ ಇದೆ. ಇಲ್ಲಿ ಒಟ್ಟು ಹಾಸ್ಟೆಲ್ ಶಿಕ್ಷಣ ಏನಾಗಬೇಕು ಅನ್ನೋ ಬಗ್ಗೆ ತಜ್ಞರು ಇಲ್ಲಿ ವಿಷಯ ಮಂಡನೆ ಮಾಡ್ತಾರೆ. ನಂತರ SFIನ ಪ್ರತಿನಿಧಿಗಳು ಕೂಡ ಇಲ್ಲಿ ಚರ್ಚೆ ಮಾಡಿ ಸರ್ಕಾರಕ್ಕೆ ಒಂದು ಪ್ರಬಲವಾಗಿ ಆಗ್ರಹ ಮಾಡ್ತಕ್ಕಂಥದ್ದು, ಮನವಿ ಕೊಡ್ತಕ್ಕಂಥದ್ದು ಕೂಡ ಇದು ನಡೆಯುತ್ತೆ. ಈ ಮೂಲಕ ಈ ಸಮಾವೇಶದ ಮೂಲಕ ಇಡೀ ರಾಜ್ಯವ್ಯಾಪಿಯಾಗಿ ಹಾಸ್ಟೆಲ್ ವಿಷಯ ಇಟ್ಕೊಂಡು SFI ಸಂಘಟನೆ ಒಂದು ದೊಡ್ಡ ಮಟ್ಟದ ಆಂದೋಲನವನ್ನ ಆರಂಭ ಮಾಡುತ್ತೆ. ಇದಕ್ಕೊಂದು ಮುಖ್ಯ ಕಾರ್ಯವಾಗಿ ಸಮಾವೇಶ ಚಾಲನೆ ಕೊಡ್ತಾ ಇದೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ.